Suddi three, ಇದು ನಿಮ್ಮ ವಾಹಿನಿ.
ಒಕ್ಕಲಿಗರ ಮತಗಳನ್ನ ಸೆಳೀಲಿಕ್ಕೆ ಎರಡು ಪಕ್ಷಗಳು ಯತ್ನ ಮಾಡ್ತಾ ಇದೆ.
ಸರ್, ಒಕ್ಕಲಿಗರು ಬುದ್ಧಿವಂತರಾಗವ್ರೆ. ಲಾಸ್ಟ್ ಟೈಮ್ ಕಳೆದ ಬಾರಿ ಅಂದ್ರು ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು, ನನಗೆ ಪೆನ್ ಕೊಡಿ, ಪೇಪರ್ ಕೊಡಿ, ನಾನು ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ನಾವೆಲ್ಲ ಒಕ್ಕಲಿಗರು ಏನೇನೋ ಮಾಡ್ಬಿಡ್ತೀನಿ ಅಂತ ಅಂದ್ರು. ಏನು ಮಾಡ್ಲಿಲ್ಲ ಸ್ವಾಮಿ. ನಮ್ಮ ಸಂಘದಲ್ಲೇ ನಾವ್ಯಾವ ಸಭೆಯಲ್ಲಿದ್ದೋ ನಮ್ಮ ಸಂಘಕ್ಕೆ ಬಂದ್ರು, ನನಗೆ ಪೆನ್ ಕೊಡಿ, ಪೇಪರ್ ಕೊಡಿ, ನಾವೇನೇನೋ ಮಾಡ್ಬಿಡ್ತೀವಿ ಅಂದ್ರು. ನಮ್ದೇನಿಲ್ಲ, ನಮ್ಗೆ ಬಡ್ಡಿ ಚಡ್ಡಿ ಸೇರಿಸ್ಬಿಟ್ಟು ನಮ್ಮ ಒಕ್ಕಲಿಗ ಸಂಘಕ್ಕೆ, ನಮ್ಮ ಕಾಲೇಜಿಗೆ ಒಂದ್ ತೊಂಬತ್ತೆಂಟು ಕೋಟಿ ಹಾಕ್ಬಿಟ್ಟವ್ರೆ, ಅದ್ ಬಿಡ್ಸ್ಕೊಡಪ್ಪ ಅಂತ ಅಂದು. ನಾವು ಹತ್ಸಲಿ ಹೋಗಿ ಭೇಟಿ ಮಾಡಿದೀವಿ, ಏನ್ ಪೆನ್ನು ಪೇಪರ್ ವರ್ಕ್ ಆಗ್ತಾ ಇಲ್ಲ.
ಇಲ್ವಲ್ಲ ಅವ್ರ ಹತ್ರ.
ಸಿದ್ದರಾಮಯ್ಯ ಮುಂದೆ ನಮ್ ಡಿ ಕೆ ಸಾಹೇಬ್ರದು ಏನ್ ಪೆನ್ನು ಪೇಪರ್ ವರ್ಕ್ ಆಗ್ತಾ ಇಲ್ಲ, ಹಂಗ್ ಮಾಡ್ಬಿಟ್ರು. ಏನ್ ಕೊಡ್ಬೇಕು ಪೆನ್ನು ಪೇಪರ? ಅರೆ ಕುಮಾರನ್ ಕೊಟ್ಟಿದ್ವಪ್ಪ, ನಮ್ ರೈತ ಸಾಲ ಮನ್ನಾ ಮಾಡಿದ್ರು. ನೀವೇನ್ ಮಾಡ್ತಾ ಇದ್ದೀರಾ ಶಿವ ಶಿವಕುಮಾರಣ್ಣ? ಡಿ ಕೆ ಅಣ್ಣ ಏನ್ ಮಾಡ್ತಾವ್ರೆ? ಸುಮ್ನೆ ಪ್ಲೇ ಕಾರ್ಡ್ ಬಿಡ್ತಾರೆ, ನಾನು ಒಕ್ಕಲು ನಾಯಕ, ನನಗೆ ಕೊಟ್ಕೊಡಿ ಕೊಟ್ಕೊಡಿ, ನಾ ಪೆನ್ ಕೊಡಿ, ಪೇಪರ್ ಕೊಡಿ, ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ. ಏನು ಮಾಡಕ್ಕಾಗಲ್ಲ ಅಣ್ಣ. ನೀನು ಎಲ್ಲ ನಮ್ಮ ಇವತ್ತು ನಮ್ಮ ಜನ, ನಮ್ಮ ಒಕ್ಕಲಿಗರೆಲ್ಲ ಒಂದ್ ಕಡೆ, ಕುಮಾರ ಆದ್ಮೇಲೆ ಡಿ ಕೆ ಒಂದ್ಸರಿ ಸಿ ಎಂ ಆಗ್ಲಿ ಅಂದ್ರು. ಯಾಕಪ್ಪ ಬಿಟ್ಕೊಟ್ಟೆ ನೀನು? ಯಾಕೆ ಬಿಟ್ಕೊಟ್ಟೆ? ನಿಮ್ ಯಾರ ಕಿತ್ಕೊಂಡಿದ್ರಾ? ನೂರ್ ಮೂವತ್ತೈದು ಸೀಟ್ ಕೊಟ್ರಲ್ಲ, ನಿನ್ ನೇತೃತ್ವ ಅಲ್ವಾ, ಅಧ್ಯಕ್ಷರು ನೀವೇ ಅಲ್ವಾ, ಯಾಕೆ ಬಿಟ್ಕೊಟ್ರಿ ಸಿದ್ದರಾಮಣ್ಣಂಗೆ? ಮೀಟ್ ಆಫ್ ಆಗೋಯ್ತಾ ಡಿ ಕೆ ಅಣ್ಣಂದು? ಬಿಡಬಾರ್ದಾಯ್ತು. ಅವರಿಂದ ನಾವೆಲ್ಲ ಇದ್ದು, ಇಡೀ ಒಕ್ಕಲಿಗರು ಅವ್ರ ಹಿಂದೆ ಇದ್ದು, ಯಾಕೆ ಹೋಗಿ ಡೆಲ್ಲಿಗೆ ಹೋಗಿ ಮೀಟ್ ಆಫ್ ಮಾಡ್ಕೊಂಡ್ಬಿಟ್ರು? ಮೀಟ್ ಆಫ್ ಆಗೋಯ್ತು ಡಿ ಕೆ ಅಣ್ಣಂದು. ಯಾಕೆ ಹೇಳು? ಸಿದ್ದರಾಮಣ್ಣಂಗೆ ಬಿಟ್ಕೊಟ್ಬಿಟ್ರು. ನಾವ್ಯಾಕೆ ನಮ್ಮನೆಗ ಪೆನ್ನು ಪೇಪರ್ ಕೊಟ್ಟಾಯ್ತು, ಇದು ಕೊಡಕ್ಕಾಗಲ್ಲ. ಯಾಕೆಂದ್ರೆ ನಿನ್ನ ಶಕ್ತಿ ಗೊತ್ತಾಗೋಯ್ತು ನಮ್ಮ ಜನಕ್ಕೆ, ನಿನ್ಗೇನು ಆಗಲ್ಲ ಡಿ ಕೆ ಅಣ್ಣನ ಕೈಲಿ. ಅದಕ್ಕೆ ಬೇಕಾದ ಕುಮಾರಣ್ಣನೇ, ದೇವೇಗೌಡ್ರೆ ನಮ್ಮ ನಾಯಕರು, ಅವರೇ ಸರಿ ನಮ್ಮ ಜನಾಂಗ ಉಳಿಸೋಕೆ ಬೆಳೆಸಕ್ಕೆ ಅಂತ ಗೊತ್ತು. ಒಕ್ಕಲಿಗೆ ಯಾಕೆ ಡಿ ಕೆ ಇಂದ ಹೋಗ್ತಾರೆ ಈಗ?
ಅಂದ್ರೆ ಒಕ್ಕಲಿಗರಿಗೆ ದೇವೇಗೌಡರ ಕುಟುಂಬ ಬಿಟ್ರೆ ಬೇರೆ ನಾಯಕತ್ವ ಇಲ್ಲ ಅಂತನಾ?
ಇಲ್ಲ, ನಾವು ಡಿ ಕೆಗೆ ಹೇಳ್ದು ಒಪ್ಕೊಂಡು ಒಂದ್ಸಲ ಅವ್ರಿಗೊಂದು ಅವಕಾಶ ಕೊಟ್ಟು ಪೆನ್ನು ಪೇಪರ್ ಕೊಟ್ಟು ಡಿ ಕೆ ಅಣ್ಣಂದು ಏನ್ ನಡೀತಾ ಇಲ್ಲ ಈಗ, ಏನ್ ನಡೆಯಕ್ ಬಿಡ್ತಾ ಇಲ್ಲ ಸಿದ್ದರಾಮಣ್ಣ. ಯಾಕೆ ಪೆನ್ನು ಪೇಪರು ವೇಸ್ಟ್?
ಈಗ ಸ್ವಾಮೀಜಿ ಭೇಟಿ ಮಾಡೋ ವಿಚಾರದಲ್ಲೂ ಎರಡು ನಾಯಕತ್ವದಲ್ಲಿ ಅಂದ್ರೆ ನಮ್ಗೆ ನಮ್ಗೆ ಅಂತ ಅಂತಕ್ಕಂಥದ್ದು.
ಯಾರು ನೋಡಿ ಸರ್, ಮೊದ್ಲಿಂದಲೂ ದೇವೇಗೌಡರು ದೇವೇಗೌಡರ ಕುಟುಂಬದವರು ಸ್ವಾಮೀಜಿ ಬಗ್ಗೆ, ಮಠದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡಿರೋಂತ ಕುಟುಂಬ. ಇದೇ ಹೊಸ್ತಲ್ಲ. ಹೋಗ್ತಾ ಇರ್ತಾರೆ, ಬತ್ತ ಆಶ್ವ ಗುರು ಆಶ್ವ ತಾವು ಬಂದವ್ರೆ. ಸಿ ನಮ್ ಜನ ತೀರ್ಮಾನ ಮಾಡ್ತಾರೆ, ನೋಡ್ತಾವ್ರೆ.
ಅಲ್ಲ, ನಾವು ನಾವು ಕೂಡ ಒಕ್ಕಲಿಗರೇ ಅಂತಾರಲ್ಲ.
ಏ ಇಲ್ಲ ಅಂತ ಹೇಳ್ದೆ ಯಾರು? ನೀವು ಒಕ್ಕಲಿಗರು ಸರಿ, ಈ ಪಕ್ಷ ಅಧ್ಯಕ್ಷ ಆದ್ರಿ, ನಿಮ್ ನೇತೃತ್ವದ ನೂರ ಮೂವತ್ತೈದು ಸೀಟ್ ಬಂದು ಯಾಕೆ ನೀವು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಟ್ರಿ ಡಿ ಕೆ ಅಣ್ಣ?
ಯಾಕೆ ಬಿಟ್ಕೊಟ್ರು ಡಿ ಕೆ ಅಣ್ಣವರು? ನಾವೆಲ್ಲ ಇದ್ವಲ್ಲ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಡೆಲ್ಲಿಗೆ ಮುತ್ತಿಗೆ ಆಗ್ತಿದ್ವು.
ಅಂದ್ರೆ ಅಂದ್ರೆ ನೀವು ಡಿ ಕೆನ ನಾವು ಒಕ್ಕಲಿಗರ ಮುಖಂಡರು ಅಂತ ಒಪ್ಕೊಳ್ಳಲ್ಲ, ನಾಯಕರು ಅಂತ ಒಪ್ಕೊಳ್ಳಲ್ಲ.
ಹೆಂಗ್ ಒಪ್ಕೊಳಕಾಯ್ತದೆ? ಕೊಟ್ಟ ಕುದುರೆ ಹೇಳಿದವನು ಸೂರನೂ ಅಲ್ಲ, ಧೀರನೂ ಅಲ್ಲ. ಕೊಟ್ಟ ಕುದುರೆಯ ನೂರ ಮೂವತ್ತೈದು ಸೀಟ್ ಕೊಟ್ರು, ಏನ್ ಮಾಡಿದ್ರು? ಓ ಸಿದ್ದರಾಮಯ್ಯ ಕೈ ಕೊಟ್ಬಿಟ್ರು, ಅಥವಾ ನೀನು ಓಡಿಸು ಕುದುರೆ ಅಂತವ.
ಅಂದ್ರೆ ಅಂದ್ರೆ ಡಿ ಕೆ she Vokkaliga ನಾಯಕ ಅಲ್ಲ.
ನಾಯಕ ನೋಡ್ರಿ, ಅವ್ರನ್ನ ಪ್ರೀತಿಸ್ತೀವಿ, ಆದ್ರೆ ದೇವೇಗೌಡರು ಕುಮಾರ್ ಅಂತ ನಾಯಕತ್ವ ಅವರಲ್ಲಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ.
ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.